Hi friends, welcome to K A S Guide YouTube channel. ಸ್ನೇಹಿತರೆ, ನಾನು L B Rathod, Chetan coaching class ಬಳ್ಳಾರಿಯ ಎಕನಾಮಿಕ್ಸ್ ಮತ್ತು ಕರೆಂಟ್ ಅಫೇರ್ಸ್ ಫ್ಯಾಕಲ್ಟಿ. ನಾನು ಹಲವಾರು ಎಕ್ಸಾಮನ್ನು ಪಾಸ್ ಮಾಡಿರೋ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಈ ಒಂದು ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಆಮೇಲೆ ನಾನು ಇದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಕೂಡ ವಿಡಿಯೋಸ್ಗಳು ಮಾಡಿದ್ದೀನಿ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇರ್ಬೋದು, ಎನ್ವಿರಾನ್ಮೆಂಟಲ್ ಸೈನ್ಸ್ ಇರ್ಬೋದು, ಜಿಯೋಗ್ರಫಿ ಇರ್ಬೋದು, ಅಥವಾ ಬೇರೆ ಬೇರೆ ಎಕನಾಮಿಕ್ಸಲ್ಲಿ ಸಂಬಂಧಪಟ್ಟ ಬೇರೆ ಬೇರೆ ಟಾಪ್ ಟಾಪಿಕ್ಸ್ಗಳನ್ನೆಲ್ಲ ಮಾಡಿದ್ದೀನಿ. ಅವನ್ನೆಲ್ಲ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ಈ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ವಿಡಿಯೋದಲ್ಲಿ ಎಕನಾಮಿಕ್ಸಲ್ಲಿ ಬರ್ತಕ್ಕಂಥ ಸಾರ್ವಜನಿಕ ಹಣಕಾಸು ಮತ್ತು budget, public finance and budgeting ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದನ್ನ ಕೋಶೀಯ ನೀತಿ ಅಥವಾ ವಿತ್ತೀಯ ನೀತಿ ಅಂತ ಕರಿತೀವಿ. ಕೋಶೀಯ ನೀತಿ ಅಥವಾ ವಿತ್ತೀಯ ನೀತಿ, ಇಂಗ್ಲೀಷಲ್ಲಿ ಫಿಸ್ಕಲ್ ಪಾಲಿಸಿ ಅಂತ ಕರಿತೀವಿ. ಸೊ ಇದು ಕೋಶೀಯ ನೀತಿ ಅಥವಾ ವಿತ್ತೀಯ ನೀತಿ ಅಂದ್ರೆ ಇದು ಸರ್ಕಾರದ ವೆಚ್ಚ ಮತ್ತು ಆದಾಯಕ್ಕೆ ಸಂಬಂಧಪಟ್ಟ ಒಂದು ಆರ್ಥಿಕ ನೀತಿ. ಇದು ಸರ್ಕಾರದ ವೆಚ್ಚ ಮತ್ತು ಆದಾಯಕ್ಕೆ ಸಂಬಂಧಪಟ್ಟ ನೀತಿ ಇದು. ಸೊ ಅದಕ್ಕೆ ನಾವು ಕೋಶೀಯ ಅಥವಾ ವಿತ್ತೀಯ ನೀತಿ ಅಂತ ಕರಿತೀವಿ. ಸರ್ಕಾರ ಏನಕ್ಕೆ ಮಾಡುತ್ತೆ ಇದನ್ನೆಲ್ಲ ಅಂದ್ರೆ, ದೇಶದಲ್ಲಿರ್ತಕ್ಕಂಥ ದೇಶದಲ್ಲಿ ಹಣದುಬ್ಬರ ಇರ್ಬೋದು, ಹಣದಳಿತ ಇರ್ಬೋದು, ಬಡತನ, ನಿರುದ್ಯೋಗ ಇವನ್ನೆಲ್ಲ ನಿಯಂತ್ರಣ ಮಾಡೋ ಸಂಬಂಧ ಈ ಒಂದು ಆರ್ಥಿಕ ನೀತಿಯನ್ನು ಮಾಡುತ್ತೆ. ಸೊ ಒಟ್ಟಾರೆ ಸರ್ಕಾರದ ಒಂದು ಉದ್ದೇಶ ಏನಂದ್ರೆ, ದೇಶದಲ್ಲಿ ಒಂದು ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲು ಸರ್ಕಾರ ಒಂದು ಕೋಶೀಯ ನೀತಿ ಅಥವಾ ವಿತ್ತೀಯ ನೀತಿಯನ್ನು ಮಾಡುತ್ತೆ. ಸೊ ಯಾವ್ಯಾವ ತರ ಇದಾವೆ ಸರ್ಕಾರದ, ಯಾವ್ಯಾವ ತರ ಸರ್ಕಾರ ಮಾಡುತ್ತೆ ಅಂದ್ರೆ, ಇದರಲ್ಲಿ ಸಾರ್ವಜನಿಕ ವೆಚ್ಚ ಅಂತ ಬರುತ್ತೆ. ಸಾರ್ವಜನಿಕ ವೆಚ್ಚ, ಸಾರ್ವಜನಿಕ ಆದಾಯ, ಸಾರ್ವಜನಿಕ ಸಾಲ, ಸಾರ್ವಜನಿಕ ಹಣಕಾಸು, ಈ ಒಂದು ಪ್ರಮುಖ ಈ ಒಂದು ನಾಲ್ಕು ಅಂಶಗಳ ಮೂಲಕ ಸರ್ಕಾರ ಒಂದು ವಿತ್ತೀಯ ನೀತಿ ಅಥವಾ ಕೋಶೀಯ ನೀತಿಯನ್ನು ಮಾಡುತ್ತೆ. ಸೊ ಈ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಅದು ಸಾರ್ವಜನಿಕ ವೆಚ್ಚ, ಇಂಗ್ಲಿಷಲ್ಲಿ ಪಬ್ಲಿಕ್ ಎಕ್ಸ್ಪೆಂಡಿಚರ್ ಅಂತ ಕರಿತೀವಿ. ಪಬ್ಲಿಕ್ ಎಕ್ಸ್ಪೆಂಡಿಚರ್, ಸಾರ್ವಜನಿಕ ವೆಚ್ಚ ಅಂದ್ರೆ ಸರ್ಕಾರ ಮಾಡ್ತಕ್ಕಂಥ ವೆಚ್ಚ. ಸೊ ಸರ್ಕಾರ ಯಾವ ಯಾವ ಕ್ಷೇತ್ರದಲ್ಲಿ ಏನು ವೆಚ್ಚ ಮಾಡುತ್ತೋ ಅದಕ್ಕೆ ನಾವು ಸಾರ್ವಜನಿಕ ವೆಚ್ಚ ಅಂತ ಕರಿತೀವಿ. ಸೊ ಪ್ರ ಸರ್ಕಾರ ಪ್ರಮುಖವಾಗಿ ಎರಡು ತರ ವೆಚ್ಚ ಮಾಡುತ್ತೆ. ಒಂದನೇದು ಯೋಜನಾ ವೆಚ್ಚ ಅಂತ ಹೇಳ್ಬಿಟ್ಟು, ಯೋಜನೇತರ ವೆಚ್ಚ ಅಂತ ಹೇಳ್ಬಿಟ್ಟು ಎರಡು ತರ ವೆಚ್ಚ ಮಾಡುತ್ತೆ ಸರ್ಕಾರ. ಯೋಜನಾ ವೆಚ್ಚ ಅಂದ್ರೆ ಸರ್ಕಾರ ಏನ್ ಮಾಡುತ್ತೆ, ಇಂತಿಂತ ವಿಷಯಗಳಿಗೆ ಇಂತಿಂತ ಇಷ್ಟಿಷ್ಟು ಅಮೌಂಟ್ ಅನ್ನು ಹಾಕ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಮೊದಲೇ ಪ್ಲಾನ್ ಮಾಡುತ್ತೆ. ಇಂತಿಂತ ಯೋಜನೆಗಳಿಗೆ ಇಷ್ಟಿಷ್ಟು ಅಮೌಂಟ್ ಅನ್ನು ಹಾಕ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಮೊದಲೇ ಒಂದು ಡಿಸೈಡ್ ಮಾಡುತ್ತೆ. ಅದಕ್ಕೆ ಯೋಜನಾ ವೆಚ್ಚ ಅಂತ ಕರಿತೀವಿ.
ಯೋಜನೇತರ ವೆಚ್ಚ ಅಂದ್ರೆ ಸರ್ಕಾರ ಯಾವುದನ್ನು ಡಿಸೈಡ್ ಮಾಡಲ್ಲ, ಪ್ರೀ ಡಿಸೈಡ್ ಏನೂ ಮಾಡಲ್ಲ. ಸೊ ಆಯಾ ಟೈಮಲ್ಲಿ ಏನು ವೆಚ್ಚ ಆಗುತ್ತೋ ಅದನ್ನು ಡೈರೆಕ್ಟಾಗಿ ಸರ್ಕಾರ ಮಾಡುತ್ತೆ, ಅದಕ್ಕೆ ಯೋಜನೇತರ ವೆಚ್ಚ ಅಂತ ಕರಿತೀವಿ. ನೀವು ಬಜೆಟಲ್ಲಿ ಬಜೆಟ್ ಒಂದ್ಸಲ ನ್ಯೂಸ್ ಪೇಪರ್ ನೋಡಿದ್ರೆ ಗೊತ್ತಿರುತ್ತೆ, ಬಜೆಟಲ್ಲಿ ಯೋಜನಾ ವೆಚ್ಚ, ಯೋಜನೇತರ ವೆಚ್ಚ ಅಂತ ಎಲ್ಲ ಇರುತ್ತೆ. ಸೊ ಯೋಜನಾ ವೆಚ್ಚಕ್ಕೆ ಇಷ್ಟಂತ ಅಮೌಂಟ್ ಅಲಾಟ್ ಮಾಡಿರ್ತಾರೆ, ಯೋಜನೇತರ ವೆಚ್ಚ ಅಂತ ಹೇಳ್ಬಿಟ್ಟು ಇಷ್ಟಂತ ಅಲಾಟ್ ಮಾಡಿರ್ತಾರೆ ಸರ್ಕಾರ. ಸೊ ಯೋಜನಾ ವೆಚ್ಚದಲ್ಲಿ ಯಾವ್ಯಾವ ಬರ್ತಾವಂದ್ರೆ ಕೈಗಾರಿಕಾ ಅಭಿವೃದ್ಧಿ ಇರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ, ಸಾರಿಗೆ, ಇಂಧನ, ಆಮೇಲೆ ಕೃಷಿಗೆ ಸಂಬಂಧಪಟ್ಟ ಅಭಿವೃದ್ಧಿ, ಒಂದು ಕೆಲವೊಂದು ಹಣ ಹಾಕ್ತಾರೆ ಕೃಷಿಗೆ ಸಂಬಂಧಪಟ್ಟಂತೆ, ಕಲೆ, ಸಾಹಿತ್ಯ, ಶಿಕ್ಷಣ, ಆರೋಗ್ಯ, ವಸತಿ, ನೈರ್ಮಲ್ಯ, ಆಮೇಲೆ ಆಂತರಿಕ ಭದ್ರತೆ ಮತ್ತು ಬಾಹ್ಯ ಭದ್ರತೆ. ಇದಕ್ಕೆಲ್ಲ ಏನು ಸರ್ಕಾರ ಹಣವನ್ನು ಹಾಕುತ್ತೋ ಅದಕ್ಕೆಲ್ಲ ಯೋಜನಾ ವೆಚ್ಚ ಅಂತ ಕರಿತೀವಿ. ನೆಕ್ಸ್ಟ್ ಯೋಜನೇತರ ವೆಚ್ಚ ಅಂತ ಬರುತ್ತೆ. ಯೋಜನೇತರ ವೆಚ್ಚ ಅಂದ್ರೆ ನಾನು ಆವಾಗಲೇ ಹೇಳ್ದಂಗೆ ಸರ್ಕಾರ ಮೊದಲೇ ಡಿಸೈಡ್ ಮಾಡಲ್ಲ, ಇಂತಿಂಥ ಯೋಜನೆಗಳಿಗೆ ಇಷ್ಟು ಹಾಕ್ಬೇಕು ಅಂತ ಸರ್ಕಾರ ಏನು ಪ್ರೀ ಡಿಸೈಡ್ ಮಾಡಲ್ಲ, ಸುಮ್ಮನೆ ಅಲೋಟ್ ಮಾಡಿರ್ತಾರೆ ಇಷ್ಟ ಅಮೌಂಟ್ ಅಂತೇಳಿ. ಬಟ್ ಆಯಾ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕುತ್ತೆ ಇದಕ್ಕೆಲ್ಲ. ಸೊ ಯೋಜನೇತರ ವೆಚ್ಚದಲ್ಲಿ ಯಾವ್ಯಾವ ಬರ್ತಾವಂದ್ರೆ ನಾಗರಿಕ ಮತ್ತು ಆಡಳಿತ ವೆಚ್ಚ ಇರ್ಬೋದು, ರಕ್ಷಣಾ ರಕ್ಷಣೆಗೆ ಸಂಬಂಧಪಟ್ಟ ಏನು ವೆಚ್ಚ ಮಾಡುತ್ತೋ ಆ ವೆಚ್ಚ ಇರ್ಬೋದು, ಬಡ್ಡಿ ಪಾವತಿ, ಸರ್ಕಾರ ಏನೋ ಆಂತರಿಕವಾಗಿ ಸಾಲ ತಗೊಂಡಿರುತ್ತೆ ಮತ್ತು ಬಾಹ್ಯವಾಗಿ ಏನು ಸಾಲ ತಗೊಂಡಿರುತ್ತೋ ಅದಕ್ಕೇನು ಬಡ್ಡಿ ಪಾವತಿ ಮಾಡುತ್ತಲ್ಲ ಆ ವೆಚ್ಚಗಳು ಯೋಜನಾ ವೆಚ್ಚದಲ್ಲಿ ಬರುತ್ತೆ, ಯೋಜನೇತರ ವೆಚ್ಚದಲ್ಲಿ ಬರುತ್ತೆ. ಅದೇ ಥರ ಸರ್ಕಾರ ಏನು ಸಹಾಯಧನ ಮಾಡುತ್ತಲ್ಲ, ಆಹಾರಕ್ಕಿರ್ಬೋದು, ರಸಗೊಬ್ಬರ ಇರ್ಬೋದು, ರಫ್ತು ಅಭಿವೃದ್ಧಿ ಸಂಬಂಧ ಏನು ಸರ್ಕಾರ ಹಣ ಹಾಕುತ್ತೋ ಅದೆಲ್ಲ ಯೋಜನೇತರ ವೆಚ್ಚದಲ್ಲಿ ಬರುತ್ತೆ. ಅದೇ ಥರ ಸರ್ಕಾರ ಕೊಡ್ತಕ್ಕಂಥ ಸಾಲ, ರಾಜ್ಯಗಳಿಗೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಏನು ಸರ್ಕಾರ ಸಾಲ ಕೊಡುತ್ತೆ ಅದೆಲ್ಲ ಯೋಜನೇತರ ವೆಚ್ಚ. ಆಮೇಲೆ ಅನುದಾನ, ಸರ್ಕಾರ ಏನು ರಾಜ್ಯಗಳಿಗೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಅನುದಾನ ಕೊಡುತ್ತೆ, ಅದೆಲ್ಲ ಯೋಜನೆಯೇತರ ವೆಚ್ಚ. ನೆನಪಿಟ್ಕೊಳ್ಳಿ, ಯೋಜನೇತರ ವೆಚ್ಚ. ನೆಕ್ಸ್ಟ್ ಸಾರ್ವಜನಿಕ ಆದಾಯ ಅಂತ ಬರುತ್ತೆ, ಪಬ್ಲಿಕ್ ರೆವಿನ್ಯೂ. ಸಾರ್ವಜನಿಕ ಆದಾಯ ಅಂದ್ರೆ ಸರ್ಕಾರಕ್ಕೆ ಬೇರೆ ಬೇರೆ ಯಾವ ಯಾವ ಮೂಲಗಳಿಂದ ಏನು ಆದಾಯ ಬರುತ್ತೋ ಅದಕ್ಕೆ ನಾವು ಸಾರ್ವಜನಿಕ ಆದಾಯ ಅಂತ ಕರಿತೀವಿ, ಸರ್ಕಾರಕ್ಕೆ ಬರ್ತಕ್ಕಂಥ ಆದಾಯ. ಸೊ ಸರ್ಕಾರಕ್ಕೆ ಪ್ರಮುಖವಾಗಿ ಮೂರು ತರ ಆದಾಯ ಬರುತ್ತೆ. ಒಂದು ತೆರಿಗೆ ಆದಾಯ ಅಂತ ಹೇಳ್ಬಿಟ್ಟು, ಎರಡನೇದು ತೆರಿಗೆಯೇತರ ಆದಾಯ, ಮೂರನೇದು ಬಂಡವಾಳ ಆದಾಯ. ತೆರಿಗೆ ಆದಾಯ, ತೆರಿಗೆಯೇತರ ಆದಾಯ, ಬಂಡವಾಳ ಆದಾಯ. ನೀವು ಎಕ್ಸಾಮಲ್ಲಿ ಹೆಂಗ್ ಕೇಳ್ತಾರೆ ಅಂದ್ರೆ, ಬಹಳಷ್ಟು ಕ್ವಶನ್ಸ್ ಪೇಪರ್ ನೋಡಿ ಹಿಂದಿಂದೆಲ್ಲ ಹೆಂಗ್ ಕೇಳಿದ್ರಂದ್ರೆ, ಈ ಕೆಳಕಂಡಗಳಲ್ಲಿ ಯಾವುದು ತೆರಿಗೆ ಆದಾಯ ಇಲ್ಲ ಅಲ್ಲ, ಅಥವಾ ಈ ಕೆಳಕಂಡಗಳಲ್ಲಿ ಯಾವುದು ತೆರಿಗೆಯೇತರ ಆದಾಯ ಅಲ್ಲ, ಈ ತರ ಕ್ವಶನ್ಸ್ ಕೇಳ್ತಾರೆ. ಅದಕ್ಕೆ ನೀವು ಏನು ಮಾಡ್ಕೋಬೇಕು, ತೆರಿಗೆ ಆದಾಯದಲ್ಲಿ ಯಾವ್ಯಾವ ಬರ್ತವೆ, ತೆರಿಗೆಯೇತರ ಆದಾಯದಲ್ಲಿ ಯಾವ್ಯಾವ ಬರ್ತವೆ ಮತ್ತು ಬಂಡವಾಳ ಆದಾಯದಲ್ಲಿ ಯಾವ್ಯಾವ ಬರ್ತವೆ ಅಂತ ನೆನಪಿಟ್ಕೋಬೇಕಾಗುತ್ತೆ. ಸೊ ಫಸ್ಟ್ ತೆರಿಗೆ ಆದಾಯ ಹೇಳ್ತೀನಿ. ಸಾರ್ವಜನಿಕ ಆದಾಯದಲ್ಲಿ ಮೊದಲು ಬರೋದು ತೆರಿಗೆ ಆದಾಯ. ತೆರಿಗೆ ಮತ್ತು ತೆರಿಗೆ ಆದಾಯ, ತೆರಿಗೆಯೇತರ ಆದಾಯ ನೆನಪಿಟ್ಕೊಳ್ಳಿ. ತೆರಿಗೆ ಮತ್ತು ತೆರಿಗೆಯೇತರ ಆದಾಯ ಇದೆಯಲ್ಲ, ಅದಕ್ಕೆ ರಾಜಸ್ವ ಸ್ವೀಕೃತಿ ಅಥವಾ ಕಂದಾಯ ಆದಾಯ ಅಂತ ಕರಿತೀವಿ. ರಾಜಸ್ವ ಸ್ವೀಕೃತಿ ಅಥವಾ ಕಂದಾಯ ಆದಾಯ ಅಂತ ಕರಿತೀವಿ, ತೆರಿಗೆ ಮತ್ತು ತೆರಿಗೆಯೇತರದಿಂದ ಬರುವ ಆದಾಯ.
ಈಗ ಫಸ್ಟ್ನೇದು ತೆರಿಗೆ ಆದಾಯ. ತೆರಿಗೆ ಅಂದ್ರೆ ಯಾವುದೇ ಪ್ರತಿಫಲಾಪೇಕ್ಷೆ ಬಯಸದೆ ಯಾವುದೇ ಪ್ರತಿಫಲಾಪೇಕ್ಷೆ ಬಯಸದೆ ಸಾರ್ವಜನಿಕರು ಕಡ್ಡಾಯವಾಗಿ ಸರ್ಕಾರಕ್ಕೆ ಸಲ್ಲಿಸಬೇಕಾದ ವಂತಿಗೆ. ಅಂದ್ರೆ ನಾವು ಯಾವುದೇ ಸರ್ಕಾರದಿಂದ ಒಂದು ಪ್ರತಿಫಲ ಫಲ ಪ್ರತಿಫಲಾಪೇಕ್ಷೆ ಬಯಸದೆ ನಾವೇನು ಸರ್ಕಾರಕ್ಕೆ ಕಡ್ಡಾಯವಾಗಿ ಪಾವತಿಸ್ತೇವಲ್ಲ ಹಣ, ಅದಕ್ಕೆ ತೆರಿಗೆ ಅಂತ ಕರಿತೀವಿ. ಸೊ ಈ ತರ ತೆರಿಗೆಯಲ್ಲಿ ಮೂರು ವಿಧಾನಗಳಿದಾವೆ. ಸರ್ಕಾರ ಮೂರು ವಿಧಾನಗಳ ಮೂಲಕ ತೆರಿಗೆಯನ್ನು ನಮ್ಮ ಮೇಲೆ ಹಾಕುತ್ತೆ. ಸೊ ಯಾವ್ದಂದ್ರೆ ಒಂದೇದು ಪ್ರಗತಿಪರ ತೆರಿಗೆ, ಒಂದೇದು ಪ್ರಗತಿಪರ ತೆರಿಗೆ, ಇಂಗ್ಲಿಷಲ್ಲಿ ಪ್ರೋಗ್ರೆಸಿವ್ ಟ್ಯಾಕ್ಸ್ ಅಂತ ಕರಿತೀವಿ. ಎರಡನೇದು ಅವರೋಹಿ ತೆರಿಗೆ, ರಿಗ್ರೆಸಿವ್ ಟ್ಯಾಕ್ಸ್. ಮೂರನೇದು ಪ್ರಮಾಣಾನುಗುಣ ತೆರಿಗೆ, ಪ್ರಮಾಣಾನುಗುಣ ತೆರಿಗೆ, ಪ್ರೊಪೋರ್ಷನಲ್ ಟ್ಯಾಕ್ಸ್. ಈ ಮೂರು ಥರ ಟ್ಯಾಕ್ಸ್ ಅನ್ನು ಸರ್ಕಾರ ಹೇರುತ್ತೆ. ಈಗ ನಾನು ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಪ್ರಗತಿಪರ ತೆರಿಗೆ ಅಂದ್ರೆ ಇಂಗ್ಲೀಷಲ್ಲಿ ಪ್ರೋಗ್ರೆಸಿವ್ ಟ್ಯಾಕ್ಸ್ ಅಂತ ಕರಿತೀವಿ. ಪ್ರಗತಿಪರ ನೆನಪಿಟ್ಕೊಳ್ಳಿ, ಪ್ರಗತಿಪರ ಅಂದ್ರೆ ಇದು ಜನರ ಆದಾಯದ ಮೇಲೆ ಹಾಕ್ತಕ್ಕಂಥ ತೆರಿಗೆ. ಅಂದ್ರೆ ಬೇರೆ ಬೇರೆ ಆದಾಯದ ಮೇಲೆ ಬೇರೆ ಬೇರೆ ತರ ತೆರಿಗೆ ಇರುತ್ತೆ. ಸೊ ಜನರು ಯಾವ ತರ ಪ್ರಗತಿ ಹೊಂದಿರ್ತಾರೋ ಹೊಂತಾರೋ ಅದ್ರ ಮೇಲೆ ಸರ್ಕಾರ ಹಾಕ್ತಕ್ಕಂಥ ತೆರಿಗೆ. ಹೆಚ್ಚು ಆದಾಯ ಹೊಂದಿರೋರ ಮೇಲೆ ಹೆಚ್ಚು ತೆರಿಗೆ ಹಾಕ್ತಾ ಇದ್ರೆ ಹಾಕುತ್ತೆ ಹಾಕ್ತಾರೆ. ಕಡಿಮೆ ಆದಾಯ ಹೊಂದಿರೋರ ಮೇಲೆ ಕಡಿಮೆ ಆದಾಯವನ್ನು ಹಾಕ್ತಾರೆ ಸರ್ಕಾರ. ಅದಕ್ಕೆ ಪ್ರಗತಿಪರ ತೆರಿಗೆ ಅಂತ ಕರಿತೀವಿ. ಇದು ವಿವಿಧ ಆದಾಯದ ಮಟ್ಟಗಳಲ್ಲಿ ತೆರಿಗೆ ದರ ಬೇರೆ ಬೇರೆ ಇರ್ತದೆ. ವಿವಿಧ ಆದಾಯದ ಮಟ್ಟಗಳಲ್ಲಿ ತೆರಿಗೆ ದರ ಬೇರೆ ಬೇರೆ ಇರುತ್ತೆ. ಅಂದ್ರೆ ಯಾರು ಹೆಚ್ಚು ತೆರಿಗೆ ಆದಾಯ ಇರುತ್ತೋ ಅವ್ರ ಮೇಲೆ ಹೆಚ್ಚು ಹಾಕ್ತಾರೆ ತೆರಿಗೆ, ಕಡಿಮೆ ಆದಾಯ ಇದ್ದರ ಮೇಲೆ ಕಡಿಮೆ ತೆರಿಗೆ ಹಾಕ್ತಾರೆ. ಸೊ ಅದಕ್ಕೆ ನಾವು ಪ್ರಗತಿಪರ ತೆರಿಗೆ ಅಂತ ಕರಿತೀವಿ. ಪ್ರಗತಿ ಆದಂಗೆ ತೆರಿಗೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಅಥವಾ ಆದಾಯ ಜಾಸ್ತಿ ಆದಂಗೆ ತೆರಿಗೆ ದರ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನ ಸರ್ಕಾರ ಏನ್ ಮಾಡುತ್ತೆ, ಒಂದು ಆದಾಯದ ಅಸಮಾನತೆಯನ್ನು ಹೋಗಲಾಡಿಸುವ ಸಂಬಂಧ ಈ ಒಂದು ತೆರಿಗೆಯನ್ನು ಹಾಕುತ್ತೆ ಸರ್ಕಾರ. ಪ್ರಗತಿಪರ ತೆರಿಗೆ. ಜಾಸ್ತಿ ಶ್ರೀಮಂತರಿದ್ರ ಮೇಲೆ ಜಾಸ್ತಿ ತೆರಿಗೆ ಹಾಕ್ತಾರೆ. ಸೊ ಅದಕ್ಕೆ ನಾವು ಪ್ರಗತಿಪರ ತೆರಿಗೆ ಅಂತ ಕರಿತೀವಿ. ವಿವಿಧ ಆದಾಯದ ಮಟ್ಟಗಳಲ್ಲಿ ತೆರಿಗೆ ದರ ಬೇರೆ ಬೇರೆ ಆಗಿರುತ್ತಲ್ಲ, ಅದಕ್ಕೆ ಪ್ರಗತಿಪರ ತೆರಿಗೆ ಅಂತ ಕರಿತೀವಿ. ನೆಕ್ಸ್ಟ್ ಅವರೋಹಿ ತೆರಿಗೆ, ರಿಗ್ರೆಸಿವ್ ಟ್ಯಾಕ್ಸ್. ಇದು ಅಪೋಸಿಟ್. ಇದು ಪ್ರಗತಿಪರ ತೆರಿಗೆ ಏನಿದೆಲ್ಲ ಅದಕ್ಕೆ ಅಪೋಸಿಟ್. ಯಾವ ತರ ಅಂದ್ರೆ ಇಲ್ಲಿ ಏನ್ ಮಾಡ್ತಾರೆ ಸರ್ಕಾರ, ಉತ್ಪಾದನೆಯನ್ನು ಹೆಚ್ಚಿಸುವ ಸಂಬಂಧ, ಉತ್ಪಾದನೆಯನ್ನು ಪ್ರೋತ್ಸಾಹಿಸುವ ಸಂಬಂಧ ಹೆಚ್ಚು ಉತ್ಪಾದನೆ ಮಾಡೋರ ಮೇಲೆ ಕಡಿಮೆ ತೆರಿಗೆ ಹಾಕ್ತಾರೆ. ಹೆಚ್ಚು ಉತ್ಪಾದನೆ ಮಾಡೋರ ಮೇಲೆ ಕಡಿಮೆ ತೆರಿಗೆನ ಹಾಕ್ತಾರೆ ಇಲ್ಲಿ. ಫಾರ್ ಎಕ್ಸಾಂಪಲ್ ಯಾವ ತರ ಅಂದ್ರೆ ಎಕ್ಸೈಸ್ ಟ್ಯಾಕ್ಸ್, ಅಬಕಾರಿ ತೆರಿಗೆ ಅಂತ ಕರಿತೀವಲ್ಲ, ಅದು ಅವರೋಹಿ ತೆರಿಗೆಯಲ್ಲಿ ಬರುತ್ತೆ. ಇಲ್ಲಿ ಸರ್ಕಾರ ಏನ್ ಮಾಡುತ್ತೆ, ಅಬಕಾರಿಯನ್ನು ಜಾಸ್ತಿ ತಯಾರು ಮಾಡೋ ಸಂಬಂಧ ಜಾಸ್ತಿ ತಯಾರು ಮಾಡಿದ್ರೆ ಅವರ ಮೇಲೆ ಕಮ್ಮಿ ಟ್ಯಾಕ್ಸ್ ಅನ್ನು ಹಾಕುತ್ತೆ, ಅವರನ್ನು ಪ್ರೋತ್ಸಾಹಿಸುವ ಸಂಬಂಧ. ನೆಕ್ಸ್ಟ್ ಪ್ರಮಾಣಾನುಗುಣ ತೆರಿಗೆ, ಇಂಗ್ಲಿಷಲ್ಲಿ ಪ್ರಪೋರ್ಷನಲ್ ಟ್ಯಾಕ್ಸ್ ಅಂತ ಕರಿತೀವಿ. ಪ್ರಮಾಣಾನುಗುಣ ತೆರಿಗೆ ಅಂದ್ರೆ ಇದು ವಿವಿಧ ಆದಾಯದ ಮಟ್ಟಗಳಲ್ಲಿ ತೆರಿಗೆ ದರ ಏಕರೂಪ ಆಗಿರುತ್ತೆ. ಎಲ್ಲರ ಮೇಲೆ ತೆರಿಗೆ ಒಂದೇ ತರ ಇರುತ್ತೆ. ಶ್ರೀಮಂತರಿರ್ಬೋದು, ಬಡವರಿರ್ಬೋದು, ಆದಾಯ ಎಷ್ಟಾದ್ರೂ ಇರ್ಬೋದು, ಎಲ್ಲರ ಏನೇ ಆದಾಯ ಇರಲಿ ಎಲ್ಲರ ಮೇಲೆ ಸೇಮ್ ಪ್ರಮಾಣದ ಒಂದು ತೆರಿಗೆನ ಹಾಕುತ್ತೆ. ಅದಕ್ಕೆ ಪ್ರಮಾಣಾನುಗುಣ ತೆರಿಗೆ ಅಂತ ಕರಿತೀವಿ.
ಹೆಚ್ಚು ಆದಾಯ ಇರ್ಬೋದು, ಕಮ್ಮಿ ಆದಾಯ ಇರ್ಬೋದು, ಮಧ್ಯಮ ಆದಾಯ ಇರ್ಬೋದು, ಎಲ್ಲರ ಮೇಲೆ ಸೇಮ್ ತೆರಿಗೆ. ಯಾವ ಎಕ್ಸಾಂಪಲ್ ಇದಕ್ಕೆ ಸೇಲ್ಸ್ ಟ್ಯಾಕ್ಸ್ ಅಂತ ಕರಿತೀವಿ. ಸೇಲ್ಸ್ ಟ್ಯಾಕ್ಸ್, ಮಾರಾಟ ತೆರಿಗೆ. ಮಾರಾಟ ತೆರಿಗೆ ಅಂದ್ರೆ ಈಗ ಯಾರಾದ್ರೂ ಒಬ್ಬ ವ್ಯಕ್ತಿ, ಅದು ಬಡವ ಇರಲಿ ಶ್ರೀಮಂತ ಇರಲಿ, ಯಾವ್ದಾದ್ರು ಒಂದು ವಸ್ತು ತಗೊಂಡ್ರಂದ್ರೆ ಎಲ್ಲರ ಮೇಲೆ ಸೇಮ್ ಟ್ಯಾಕ್ಸ್ ಅನ್ನು ಹಾಕ್ತಾರೆ. ಎಲ್ಲರ ಮೇಲೆ ಟ್ಯಾಕ್ಸ್ ಸೇಮ್ ಇರುತ್ತೆ. ವಸ್ತುಗಳು ನಾವೇನ್ ತಗೋತೀವಲ್ಲ ಅದ್ರ ಮೇಲೆ ಮಾರಾಟ ತೆರಿಗೆ ಅಂತ ಇರುತ್ತೆ, ಅದು ಎಲ್ಲರ ಮೇಲೆ ಸೇಮ್ ಇರುತ್ತೆ, ಸೇಮ್ ಇರುತ್ತೆ. ಅದಕ್ಕೆ ಪ್ರಮಾಣಗುಣ ತೆರಿಗೆ ಅಂತ ಕರಿತೀವಿ. ನೆಕ್ಸ್ಟ್ ತೆರಿಗೆಯ ವಿಧಗಳು, ಟೈಪ್ಸ್ ಆಫ್ ಟ್ಯಾಕ್ಸಸ್. ಸರ್ಕಾರ ಪ್ರಮುಖವಾಗಿ ಎರಡು ಥರ ತೆರಿಗೆ ಹಾಕುತ್ತೆ. ಒಂದನೇದು ಪ್ರತ್ಯಕ್ಷ ಅಥವಾ ನೇರ ತೆರಿಗೆ, ಎರಡನೇದು ಪರೋಕ್ಷ ತೆರಿಗೆ. ಪ್ರತ್ಯಕ್ಷ ತೆರಿಗೆ, ಎರಡನೇದು ಪರೋಕ್ಷ ತೆರಿಗೆ. ಸೊ ನಿಮ್ಗೆ ಎಕ್ಸಾಮಲ್ಲಿ ಟೈಪ್ಸ್ ಕೇಳ್ತಾರೆ, ಈ ಟೈ ಯಾವ ನೇರ ತೆರಿಗೆಯಲ್ಲಿ ಯಾವುದು ಬರುತ್ತೋ ಯಾವುದು ಬರಲ್ಲ, ಪರೋಕ್ಷ ತೆರಿಗೆಯಲ್ಲೂ ಕೂಡ ಯಾವುದು ಬರುತ್ತೋ ಯಾವುದು ಬರಲ್ಲ, ಈ ಥರ ಕೇಳ ಕೇಳುತ್ತೆ ಎಕ್ಸಾಮಲ್ಲಿ. ನೇರ ತೆರಿಗೆ ಅಂದರೆ ಡೈರೆಕ್ಟ್ ಟ್ಯಾಕ್ಸ್. ನೇರ ತೆರಿಗೆ ಅಂದರೆ ಜನರ ಆದಾಯ ಮತ್ತು ಸಂಪತ್ತಿನ ಮೇಲೆ ಸರ್ಕಾರ ವಿಧಿಸಿ ಹಾಕುವ ತೆರಿಗೆ. ಜನರ ಆದಾಯ ಮತ್ತು ಸಂಪತ್ತಿನ ಮೇಲೆ ಹಾಕುತ್ತೆ ಸರ್ಕಾರ ನೇರವಾಗಿ. ಇದನ್ನ ನೇರವಾಗಿ ಜನರ ಮೇಲೆ ಹಾಕ್ತಾರೆ ಸರ್ಕಾರ, ನೇರವಾಗಿ ಜನರ ಮೇಲೆ ಹಾಕ್ತಕ್ಕಂಥ ತೆರಿಗೆ ಇದು. ಯಾವ ವ್ಯಕ್ತಿಯ ಮೇಲೆ ಹಾಕ್ತಾ ಹಾಕ್ತಾ ಇತ್ತೋ ಸರ್ಕಾರ ಅವರೇ ಪಾವತಿ ಮಾಡಬೇಕು, ಇದನ್ನ ಬೇರೆಯವರ ಮೇಲೆ ವರ್ಗಾವಣೆ ಮಾಡೋಕ್ಕಾಗಲ್ಲ ಈ ತೆರಿಗೆಯನ್ನು. ಸೊ ನೇರ ತೆರಿಗೆಯಲ್ಲಿ ಯಾವ್ದು ಬರುತ್ತಂದ್ರೆ ಬೇರೆ ಯಾವ್ಯಾವ ಟೈಪ್ಸ್ ಅದಾವ ನೇರ ತೆರಿಗೆ ಅಂದ್ರೆ, ಒಂದೇದು ಕಂಪನಿ ಅಥವಾ ಕಾರ್ಪೊರೇಟ್ ಟ್ಯಾಕ್ಸ್ ಅಂತ ಕರೀತಾರಲ್ಲ, ಅದು ನೇರ ತೆರಿಗೆಯಲ್ಲಿ ಬರುತ್ತೆ. ಕಂಪನಿ ಅಥವಾ ಕಾರ್ಪೊರೇಟ್ ಟ್ಯಾಕ್ಸ್. ಕಂಪನಿ ತೆರಿಗೆ ಅಂದ್ರೆ ಉದ್ಯಮ ಸಂಸ್ಥೆಗಳು, ಏನು ಉದ್ಯಮ ಸಂಸ್ಥೆ, ವ್ಯವಹಾರ ಸಂಸ್ಥೆ, ಕೂಡು ಬಂಡವಾಳ ಸಂಸ್ಥೆ, ಈ ತರ ಒಂದು ಉದ್ಯಮದ ಮೇಲೆ ಸರ್ಕಾರ ಏನು ಹಾಕುತ್ತೋ ಅದ್ರ ಅದನ್ನ ನಾವು ಕಂಪನಿ ಅಥವಾ ಕಾರ್ಪೊರೇಟ್ ಟ್ಯಾಕ್ಸ್ ಅಂತ ಕರಿತೀವಿ. ಈ ಕಂಪನಿ ಅಥವಾ ಕಾರ್ಪೊರೇಟ್ ಟ್ಯಾಕ್ಸ್ ಇದೆಯಲ್ಲ, ಇದು ನೇರ ಹಾಗೂ ಪರೋಕ್ಷ ತೆರಿಗೆಯಲ್ಲಿ ಅತಿ ದೊಡ್ಡ ತೆರಿಗೆ ಇದು. ಎಕ್ಸಾಮಲ್ಲಿ ಅತಿ ದೊಡ್ಡ ತೆರಿಗೆ ಯಾವುದು ಅಂತ ಕೇಳಿದ್ರೆ ಕಂಪನಿ ಅಥವಾ ಕಾರ್ಪೊರೇಟ್ ಟ್ಯಾಕ್ಸ್ ಅಂತ ಮೆನ್ಷನ್ ಮಾಡಬೇಕು. ಇದು ಅತಿ ದೊಡ್ಡ ತೆರಿಗೆ ಇದು, ಸರ್ಕಾರಕ್ಕೆ ಹೆಚ್ಚು ಆದಾಯ ತಂದು ಕೊಡ್ತಕ್ಕಂಥ ತೆರಿಗೆ ಇದು ಕಂಪನಿ ತೆರಿಗೆ. ನೆಕ್ಸ್ಟ್ ವೈಯಕ್ತಿಕ ಆದಾಯ ತೆರಿಗೆ, personal income tax. Personal income tax ಅಂದ್ರೆ ವೈಯಕ್ತಿಕ ಆದಾಯ ತೆರಿಗೆ ಅಂದ್ರೆ ಕೃಷಿ ಕೃಷಿ ಚಟುವಟಿಕೆ ಹೊರತುಪಡಿಸಿ ಏನು ವಾರ್ಷಿಕ ಆದಾಯದ ಮೇಲೆ, ಕೃಷಿ ಚಟುವಟಿಕೆ ಹೊರತುಪಡಿಸಿ ಜನರ ಒಂದು ವಾರ್ಷಿಕ ಆದಾಯದ ಮೇಲೆ ಸರ್ಕಾರ ಹಾಕತ್ತಲ್ಲ ತೆರಿಗೆ, ಅದಕ್ಕೆ ವೈಯಕ್ತಿಕ ಆದಾಯ ತೆರಿಗೆ ಅಂತ ಕರಿತೀವಿ. ಈ ವೈಯಕ್ತಿಕ ಆದಾಯ ತೆರಿಗೆ ಇದು ಎರಡನೇ ಅತಿ ದೊಡ್ಡ ತೆರಿಗೆ ಇದು. ಇದು ನೇರ ಹಾಗೂ ಪರೋಕ್ಷ ತೆರಿಗೆಯಲ್ಲೇ ಎರಡನೇ ಅತಿ ದೊಡ್ಡ ತೆರಿಗೆ ಇದು. ನೆಕ್ಸ್ಟ್ ವೆಚ್ಚದ ತೆರಿಗೆ, ಎಕ್ಸ್ಪೆಂಡಿಚರ್ ಟ್ಯಾಕ್ಸ್. ಎಕ್ಸ್ಪೆಂಡಿಚರ್ ಟ್ಯಾಕ್ಸ್ ಅಂದ್ರೆ ಒಬ್ಬ ವ್ಯಕ್ತಿ ಒಂದು ವಸತಿ ಗೃಹದಲ್ಲಿ ವಾಸ ಮಾಡಿ ಅವನು ದಿನಕ್ಕೆ ನಾಲ್ಕುನೂರು ರೂಪಾಯಿಗಿಂತ ಮೇಲೆ ಪಾವತಿ ಮಾಡಿದ್ರೆ ಅದಕ್ಕೆ ಅವರ ಮೇಲೆ ಎಕ್ಸ್ಟ್ರಾ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಆಗುತ್ತೆ ಸರ್ಕಾರ. ಒಬ್ಬ ವ್ಯಕ್ತಿ ವಸತಿ ಗೃಹದ ಮೇಲೆ ವಸತಿ ಗೃಹದಲ್ಲಿ ವಾಸ ಆಗ್ಬಿಟ್ಟು ದಿನಕ್ಕೆ ನಾಲ್ಕುನೂರು ರೂಪಾಯಿಗಿಂತ ಹೆಚ್ಚು ಪಾವತಿ ಮಾಡಿದ್ರೆ ಅವನ ಮೇಲೆ ಸರ್ಕಾರ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕುತ್ತೆ. ಅದಕ್ಕೆ ವೆಚ್ಚದ ತೆರಿಗೆ ಅಂತ ಕರಿತೀವಿ. ನೆಕ್ಸ್ಟ್ ಸಂಪತ್ತು ತೆರಿಗೆ, ವೆಲ್ತ್ ಟ್ಯಾಕ್ಸ್. ಸಂಪತ್ತು ತೆರಿಗೆ ಅಂದ್ರೆ ಸಂಪತ್ತಿನ ಮೇಲೆ ಹಾಕ್ತಕ್ಕಂಥ ತೆರಿಗೆ. ಜಾಸ್ತಿ ಸಂಪತ್ತನ್ನು ಹೊಂದಿರ್ತಲ್ಲ ಅದ್ರ ಅವ್ರಿಗೆ ಎಕ್ಸ್ಟ್ರಾ ಟ್ಯಾಕ್ಸ್ ಇದು. ಒಂದು ಕೋಟಿ ಮತ್ತು ಒಂದು ಕೋಟಿಯಿಂದ ಹತ್ತು ಕೋಟಿ ಒಳಗಡೆ ಇರ್ತ ಇನ್ಕಮ್ ಇರ್ತಕ್ಕಂಥ ಜನರ ಮೇಲೆ ಸರ್ಕಾರ ಎರಡು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಎಕ್ಸ್ಟ್ರಾ ಹಾಕುತ್ತೆ. ಈ ಆದಾಯ ತೆರಿಗೆ ಬಿಟ್ಟು ಕೂಡ ಎಕ್ಸ್ಟ್ರಾ ಹಾಕುತ್ತೆ ಸರ್ಕಾರ ಈ ಒಂದು ವೆಲ್ತ್ ಇದ್ದರ ಮೇಲೆ, ಸಂಪತ್ತು ಇದ್ದರ ಮೇಲೆ. ಅದಕ್ಕೆ ಸಂಪತ್ತು ತೆರಿಗೆ ಅಂತ ಕರಿತೀವಿ. ನೆಕ್ಸ್ಟ್ ಉಡುಗೊರೆ ಟ್ಯಾಕ್ಸ್, ಗಿಫ್ಟ್ ಟ್ಯಾಕ್ಸ್ ಅಂತ ಕರಿತೀವಿ. ಗಿಫ್ಟ್ ಟ್ಯಾಕ್ಸ್ ಅಂದ್ರೆ ಒಂದು ವರ್ಷದಲ್ಲಿ ಒಬ್ಬ ವ್ಯಕ್ತಿ ಏನಾದ್ರು ಗಿಫ್ಟ್ ತಗೊಂಡಾರಂದ್ರೆ ಏನು ವರ್ಷದಲ್ಲಿ ಕೊಡ ಮಾಡುವ ಗಿಫ್ಟ್ಗಳ ಮೇಲೆ ಸರ್ಕಾರ ಹಾಕ್ತಕ್ಕಂಥ ತೆರಿಗೆ. ಸೊ ಅದಕ್ಕೆ ವೆಚ್ಚದ ಇದು ಗಿಫ್ಟ್ ಟ್ಯಾಕ್ಸ್ ಅಂತ ಕರಿತೀವಿ, ಉಡುಗೊರೆ ಉಡುಗೊರೆ ತೆರಿಗೆ ಅಂತ ಕರಿತೀವಿ. ಸೊ ನೇರ ತೆರಿಗೆದಲ್ಲಿ ಯಾವ್ಯಾವ ಬರ್ತಾವಂದ್ರೆ, ಒಂದನೇದು ಕಂಪನಿ ತೆರಿಗೆ, ಎರಡನೇದು ವೈಯಕ್ತಿಕ ಆದಾಯ ತೆರಿಗೆ, ಮೂರನೇದು ವೆಚ್ಚದ ತೆರಿಗೆ, ನಾಲ್ಕನೇದು ಸಂಪತ್ತು ತೆರಿಗೆ, ಐದನೇದು ಉಡುಗೊರೆ ತೆರಿಗೆ. ಇವು ನೇರ ತೆರಿಗೆಯಲ್ಲಿ ಬರ್ತಕ್ಕಂಥ ತೆರಿಗೆಗಳು. ನೆಕ್ಸ್ಟ್ ಪರೋಕ್ಷ ತೆರಿಗೆ, ಇಂಡೈರೆಕ್ಟ್ ಟ್ಯಾಕ್ಸ್. ಈ ಇಂಡೈ ಇಂಡೈರೆಕ್ಟ್ ಟ್ಯಾಕ್ಸ್ ಅನ್ನ ಸರ್ಕಾರ ಜನರ ಮೇಲೆ ಹಾಕಲ್ಲ, ಇದನ್ನ ಸರಕು ಸೇವೆಗಳ ಮೇಲೆ ಅಂದ್ರೆ ವಸ್ತುಗಳ ಮೇಲೆ ಹಾಕ್ತಕ್ಕಂಥ ಟ್ಯಾಕ್ಸ್. ನೆನಪಿಟ್ಕೊಳ್ಳಿ, ವಸ್ತುಗಳ ಮೇಲೆ ಅಥವಾ ಸರಕು ಸೇವೆಗಳ ಮೇಲೆ ಹಾಕ್ತಕ್ಕಂಥ ಟ್ಯಾಕ್ಸ್ ನಾವು ಪರೋಕ್ಷ ತೆರಿಗೆ ಅಂತ ಕರಿತೀವಿ. ಈ ಪರೋಕ್ಷ ತೆರಿಗೆಯನ್ನು ಸರ್ಕಾರ ಇದನ್ನ ಜನರು ಇದನ್ನು ನೇರವಾಗಿ ಅಲ್ಲ, ಬೇರೆಯವ್ರ ಮೇಲೆ ಕೂಡ ಇದನ್ನು ವರ್ಗಾವಣೆ ಮಾಡಬಹುದು. ಈ ಟ್ಯಾಕ್ಸ್ಗಳನ್ನು ಜನರು ಬೇರೆಯವರ ಮೇಲೆ ಕೂಡ ವರ್ಗಾವಣೆ ಮಾಡ್ತಕ್ಕಂಥ ಟ್ಯಾಕ್ಸ್ ಇದು. ಸೊ ಇದ್ರಲ್ಲಿ ಯಾವ್ಯಾವ ಯಾವ್ಯಾವ ಬರ್ತಾವಂದ್ರೆ, ಒಂದೇದು ಕಸ್ಟಮ್ಸ್ ಸುಂಕ ಅಂತ ಕರಿತೀವಿ, ಕಸ್ಟಮ್ಸ್ ಡ್ಯೂಟೀಸ್, ಕಸ್ಟಮ್ಸ್ ಸುಂಕ ಅಂತ ಕರಿತೀವಲ್ಲ, ಇದು ಪರೋಕ್ಷ ತೆರಿಗೆಯಲ್ಲಿ ಬರುತ್ತೆ. ಕಸ್ಟಮ್ಸ್ ಸುಂಕ ಅಂದ್ರೆ ವಿದೇಶದಿಂದ ನಮಗೇನು ಆಮದು ಆಗುತ್ತಲ್ಲ ವಸ್ತುಗಳ ಮೇಲೆ ಹಾಕ್ತಕ್ಕಂಥ ಟ್ಯಾಕ್ಸ್ ಇದು. ವಿದೇಶದಿಂದ ಏನು ವಸ್ತುಗಳು ಆಮದು ಆಗ್ತಾವಲ್ಲ ಆ ವಸ್ತುಗಳ ಮೇಲೆ ಸರ್ಕಾರ ಹಾಕ್ತಕ್ಕಂಥ ಟ್ಯಾಕ್ಸಿಗೆ ಕಸ್ಟಮ್ ಟ್ಯಾಕ್ಸ್ ಅಂತ ಕರಿತೀವಿ. ರಫ್ತಾಗಿರ್ತಕ್ಕಂಥ ವಸ್ತುಗಳ ಮೇಲೆ ಹಾಕಲ್ಲ ಸರ್ಕಾರ, ಯಾಕಂದ್ರೆ ಮೊದಲು ಹಾಕ್ತಿತ್ತು ವಸ್ತುಗಳು ರಫ್ತಾದ್ರೂ ಕೂಡ ನಮ್ಮ ದೇಶದಿಂದ ಅದ್ರ ಮೇಲೆ ಟ್ಯಾಕ್ಸ್ ಹಾಕ್ತಿದ್ರು ಸರ್ಕಾರ. ಬಟ್ ಇವಾಗ ರಫ್ತುಗಳನ್ನು ಉತ್ತೇಜಿಸುವ ಸಂಬಂಧ, ಅವ್ರನ್ನು ಪ್ರೋತ್ಸಾಹಿಸುವ ಸಂಬಂಧ ರಫ್ತು ವಸ್ತುಗಳ ಮೇಲೆ ಸರ್ಕಾರ ಹಾಕಲ್ಲ, ಕೇವಲ ಆಮದುಗಳ ಮೇಲೆ ಹಾಕುತ್ತೆ ಸರ್ಕಾರ. ನೆಕ್ಸ್ಟ್ ಅಬಕಾರಿ ಸುಂಕಗಳು. ಅಬಕಾರಿ ಸುಂಕ ಅಂದ್ರೆ ಇಂಗ್ಲಿಷಲ್ಲಿ ಎಕ್ಸೈಸ್ ಡ್ಯೂಟೀಸ್ ಅಂತ ಕರಿತೀವಿ, ಎಕ್ಸೈಸ್ ಡ್ಯೂಟೀಸ್ ಟ್ಯಾಕ್ಸ್ ಅಂತ ಕರಿತೀವಿ. ಅಬಕಾರಿ ಸುಂಕ ಅಂದ್ರೆ ಇಲ್ಲಿ ಏನ್ ಮಾಡ್ತವೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಲ್ಕೋಹಾಲ್ ಮತ್ತು ಔಷಧಿಗಳ ಮೇಲೆ ಹಾಕ್ತಕ್ಕಂಥ ಟ್ಯಾಕ್ಸ್ ಇದು. ಆಲ್ಕೋಹಾಲ್ ಮತ್ತು ಔಷಧಿಗಳ ಮೇಲೆ ಹಾಕ್ತಕ್ಕಂಥ ಟ್ಯಾಕ್ಸಿಗೆ ಅಬಕಾರಿ ಅಥವಾ ಎಕ್ಸೈಸ್ ಟ್ಯಾಕ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಸೇವಾ ತೆರಿಗೆ. ಸೇವಾ ಸೇವಾ ತೆರಿಗೆ ಅಂದ್ರೆ ಇದನ್ನ ಸೇವೆಗಳಾದ ಎಲೆಕ್ಟ್ರಿಕ್ ಸೇವೆ ಇರ್ಬೋದು, ಟೆಲಿಫೋನ್ ಸೇವೆ ಇರ್ಬೋದು, ಅಥವಾ ರೈಲ್ವೆ ಸೇವೆಗಳು ಇರ್ಬೋದು. ಈ ಸೇವೆಗಳ ಮೇಲೆ ನಾವು ಈ ಸೇವೆಗಳನ್ನೇನಾದ್ರೂ ಪಡ್ಕೊಂಡ್ರೆ ಸರ್ಕಾರ ನಮಗೆ ಸೇವಾ ತೆರಿಗೆ ಅಂತ ಹಾಕುತ್ತೆ. ನೆಕ್ಸ್ಟ್ ತೆರಿಗೆಯೇತರ ಆದಾಯ. ತೆರಿಗೆಯೇತರ ಆದಾಯ ಅಂದ್ರೆ ಸರ್ಕಾರಕ್ಕೆ ಆದಾಯ ಬರುತ್ತೆ, ಸರ್ಕಾರ ತೆರಿಗೆ ಹಾಕಲ್ಲ, ಬಟ್ ಸರ್ಕಾರಕ್ಕೆ ಆದಾಯ ಬರ್ತಾ ಇರುತ್ತೆ. ಅಂತ ಆದಾಯಕ್ಕೆ ನಾವು ತೆರಿಗೆಯೇತರ ಆದಾಯ ಅಂತ ಕರಿತೀವಿ. ಅದರಲ್ಲಿ ಫಸ್ಟ್ ಯಾವ್ದಂದ್ರೆ ಸಾರ್ವಜನಿಕ ಉದ್ಯಮಗಳು. ಸಾರ್ವಜನಿಕ ಉದ್ಯಮಗಳು ಸಾರ್ವಜನಿಕ ಸಾರ್ವಜನಿಕ ಉದ್ಯಮಗಳಂದ್ರೆ ಸರ್ಕಾರದ ಏನು ಸರ್ಕಾರದ ಅಥವಾ ಸಾರ್ವಜನಿಕ ಉದ್ಯಮಗಳು ಏನು ಗಳಿಸ್ತಾವಲ್ಲ ಲಾಭ, ಅದು ಸರ್ಕಾರದ ಒಂದು ಆದಾಯ ಆಗುತ್ತೆ. ಸಾರ್ವಜನಿಕ ಸಂಸ್ಥೆಗಳು ಗಳಿಸ್ತಕ್ಕಂಥ ಆದಾಯ ಇದೆಯಲ್ಲ, ಅದು ಸರ್ಕಾರದ ಆದಾಯ, ಅದಕ್ಕೆ ಇದು ತೆರಿಗೆೇತರ ಆದಾಯದಲ್ಲಿ ಬರುತ್ತೆ. ನೆಕ್ಸ್ಟ್ ಬಡ್ಡಿ ಸ್ವೀಕೃತಿಗಳು. ಬಡ್ಡಿ ಸ್ವೀಕೃತಿಗಳಂದ್ರ ಸರ್ಕಾರ ಏನು ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಏನು ಸಾಲ ಕೊಡುತ್ತಲ್ಲ, ಆ ಸಾಲದಿಂದ ಏನು ಬಡ್ಡಿ ಬರುತ್ತಲ್ಲ, ಆ ಬಡ್ಡಿ ಸ್ವೀಕೃತಿಗೆ ಇದು ಬಡ್ಡಿ ಸ್ವೀಕೃತಿ ಅಲ್ಲ, ಇದು ಪರೋಕ್ಷ ತೆರಿಗೆಯಲ್ಲಿ ಬರ್ತಕ್ಕಂಥ ಒಂದು ತೆರಿಗೆ. ನೆಕ್ಸ್ಟ್ ಆಡಳಿತಾತ್ಮಕ ಆದಾಯ. ಆಡಳಿತಾತ್ಮಕ ಆದಾಯ ಅಂದ್ರೆ ಸರ್ಕಾರ ಕೆಲವೊಂದು ಸೇವೆ ಕೊಡುತ್ತೆ, ಆ ಸೇವೆ ಕೊಟ್ಟುಬಿಟ್ಟು ಆದಾಯವನ್ನು ತಗೊಳುತ್ತೆ, ಅದನ್ನ ಆಡಳಿತಾತ್ಮಕ ಆದಾಯ ಅಂತ ಕರಿತೀವಿ. ಎಕ್ಸಾಂಪಲ್ ಯಾವ್ದಂದ್ರೆ ಈ ಸಾರ್ವಜನಿಕ ಸೇವೆಗಳಿರ್ಬೋದು, ಖಜಾನೆ ಸೇವೆಗಳಿರ್ಬೋದು, ಅಥವಾ ದಂಡ ಫೈನ್ ಹಾಕ್ತಾರತ್ತಲ್ಲ ಸರ್ಕಾರ ದಂಡ ಹಾಕುತ್ತಲ್ಲ ಆ ದಂಡ ಇರ್ಬೋದು, ಮುಟ್ಟುಗೋಲು ಹಾಕೋದಿರ್ಬೋದು, ಶುಲ್ಕಗಳು, ಇಂಥ ಮುಂತ ಇಂತಾದ ಏನು ಈ ಥರ ಸರ್ಕಾರ ಏನು ಹಣವನ್ನು ತಗೊಳುತ್ತೋ ಅದೆಲ್ಲ ಪರೋಕ್ಷ ತೆರಿಗೆ, ಅದಕ್ಕೆ ಆಡಳಿತಾತ್ಮಕ ಆದಾಯ ಅಂತ ಕರಿತೀವಿ. ನೆಕ್ಸ್ಟ್ ಬಂಡವಾಳ ಆದಾಯ. ಬಂಡವಾಳ ಆದಾಯ ಅಂದ್ರೆ ಇದು ತೆರಿಗೆ ಮತ್ತು ತೆರಿಗೇತರ ಆದಾಯ ಹೊರತುಪಡಿಸಿ ಸರ್ಕಾರಕ್ಕೆ ಬರ್ತಕ್ಕಂಥ ಆದಾಯ, ಇದಕ್ಕೆ ನಾವು ಬಂಡವಾಳ ಆದಾಯ ಅಂತ ಕರಿತೀವಿ. ಈ ಯಾವ್ಯಾವ ಬಂಡವಾಳ ಆದಾಯ ಅಂದ್ರೆ ಒಂದೇದು ಆಂತರಿಕ ಮತ್ತು ಬಾಹ್ಯ ಸಾಲ. ಇದು ಬಂಡವಾಳ, ಇದು ಸರ್ಕಾರದ ಒಂದು ಬಂಡವಾಳ ಆದಾಯ. ಅದರಲ್ಲಿ ಒಂದೇದು ಬರೋದು ಆಂತರಿಕ ಮತ್ತು ಬಾಹ್ಯ ಸಾಲ. ಆಂತರಿಕ ಅಂದ್ರೆ ದೇಶದ ಒಳಗಡೆ ಇರ್ತಕ್ಕಂಥ ಸಾರ್ವಜನಿಕರಿಂದ ಅಥವಾ ಬ್ಯಾಂಕ್ಗಳಿಂದ ಇರ್ಬೋದು ಅಥವಾ ಹಣಕಾಸು ಸಂಸ್ಥೆಗಳಿಂದ ಸಾಲ ತಗೊಳ್ಳುತ್ತಲ್ಲ ಸರ್ಕಾರ, ಅದಕ್ಕೆ ಆಂತರಿಕ ಸಾಲ ಅಂತ ಕರಿತೀವಿ. ಬಾಹ್ಯ ಸಾಲ ಅಂದ್ರೆ ಸರ್ಕಾರ ದೇಶದ ಹೊರಗಡೆಯಿಂದ ಏನು I M F, World Bank, A D B ಇಂದ ಏನು ಸಾಲ ತಗೊಳುತ್ತೋ ಅದು ಬಾಹ್ಯ ಸಾಲ. ಈ ಸಾಲ ತಗೊಳ್ಳೋದು ಕೂಡ ಸರ್ಕಾರದ ಆದಾಯ, ಅದಕ್ಕೆ ಬಂಡವಾಳ ಆದಾಯ ಅಂತ ಕರಿತೀವಿ. ಸಾಲ ಆ ಟೈಮಲ್ಲಿ ಅದು ಸರ್ಕಾರದ ಆದಾಯ, ಅದನ್ನು ವಾಪಸ್ಸು ಮರುಪಾವತಿ ಮಾಡೋದು ಬೇರೆ ಪ್ರಶ್ನೆ, ಬಟ್ ಅದು ತಗೊಳ್ಳುವಾಗ ಅದು ಸರ್ಕಾರದ ಆದಾಯ ಆಗುತ್ತೆ, ಅದು ಬಂಡವಾಳ ಆದಾಯ ಆಗುತ್ತೆ. ನೆಕ್ಸ್ಟ್ ಸಣ್ಣ ಉಳಿತಾಯಗಳು. ಸಣ್ಣ ಉಳಿತಾಯಗಳು ಅಂದ್ರೆ ದೇಶದಲ್ಲಿ ವಾಸಿ ವಾಸ ಮಾಡ್ತಕ್ಕಂಥ ಜನರು ಏನು ಸೇವಿಂಗ್ಸ್ ಮಾಡ್ತಾರಲ್ಲ ಬ್ಯಾಂಕಲ್ಲಿ, ಅದೆಲ್ಲ ಸರ್ಕಾರದ ಒಂದು ಬಂಡವಾಳ ಆದಾಯ ಆಗುತ್ತೆ. ನೆಕ್ಸ್ಟ್ ಭವಿಷ್ಯ ನಿಧಿ. ದೇಶದಲ್ಲಿರುವ ಸಾರ್ವಜನಿಕ ಈ ಸರ್ಕಾರಿ ನೌಕರಿ ಇರ್ಬೋದು ಅಥವಾ ಸಂಘಟ ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಇರ್ಬೋದು, ಅವರು ಏನು ತಮ್ಮ ತಿಂಗಳ ಒಂದು ಸ್ಯಾಲ್ರಿಯಲ್ಲಿ ಏನು ಕಟಾವಣೆ ಮಾಡ್ಕೊಳ್ತಾರಲ್ಲ ದುಡ್ಡು, ತಮ್ಮ ತಿಂಗಳ ಸ್ಯಾಲ್ರಿಯಲ್ಲಿ ಸರ್ಕಾರ ಏನು ಕಟ್ ಮಾಡ್ಕೊಳ್ತಲ್ಲ ಆ ಭವಿಷ್ಯ ನಿಧಿ, ಅದು ಕೂಡ ಸರ್ಕಾರದ ಒಂದು ಬಂಡವಾಳ ಆದಾಯ. ಅದನ್ನು ಸರ್ಕಾರ ಮತ್ತೆ ಮರುಪಾವತಿ ಮಾಡುತ್ತೆ, ಅದು ಬೇರೆ ಪ್ರಶ್ನೆ, ಬಟ್ ಆ ಟೈಮಲ್ಲಿ ಅದು ಸರ್ಕಾರದ ಒಂದು ಬಂಡವಾಳ ಆದಾಯ. ಅದೇ ಥರ ಸಾಲ ವಸೂಲಾತಿ. ಸಾಲ ವಸೂಲಾತಿ ಅಂದ್ರೆ ಸರ್ಕಾರ ಏನು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಾಲ ಕೊಡುತ್ತೋ ಆ ಸಾಲವನ್ನು ಏನು ವಸೂಲಾತಿ ಮಾಡ್ಕೊಳ್ಳುತ್ತಲ್ಲ ಅದು ಸರ್ಕಾರದ ಒಂದು ಬಂಡವಾಳ ಆದಾಯ ಆಗುತ್ತೆ. ನೆನಪಿಕೊಳ್ಳಿ, ಬಂಡವಾಳ ಆದಾಯದಲ್ಲಿ ಯಾವ್ಯಾವ ಬರ್ತಾವಂದ್ರೆ ಆಂತರಿಕ ಮತ್ತು ಬಾಹ್ಯ ಸಾಲ, ಸಣ್ಣ ಉಳಿತಾಯಗಳು, ಭವಿಷ್ಯ ನಿಧಿ, ಸಾಲ ವಸೂಲಾತಿ. ತೆರಿಗೇತರ ಆದಾಯದಲ್ಲಿ ಯಾವ್ಯಾವ ಬರ್ತಾವಂದ್ರೆ ತೆರಿಗೇತರ ಆದಾಯ ಒಂದನೇದು ಸಾರ್ವಜನಿಕ ಸಂಸ್ಥೆಯಿಂದ ಬರ್ತಕ್ಕಂಥ ಆದಾಯ, ಎರಡನೇದು ಬಡ್ಡಿ ಸ್ವೀಕೃತಿಗಳು, ಮೂರನೇದು ಆಡಳಿತಾತ್ಮಕ ಆದಾಯ. ಇವು ಇವು ತೆರಿಗೇತರ ಆದಾಯ. ನೆಕ್ಸ್ಟ್ ಭಾರತದಲ್ಲಿ ಕೊರತೆ ಹಣಕಾಸು.